ಶ್ರೀಮತೆ ರಾಮಾನುಜಾಯ ನಮಃ. ಮಹಾಭಾರತ ಯುದ್ಧ ಕಾಲ, ಕೃಷ್ಣ ಜನ್ಮಕಾಲ. ಹೇಮಂತಾಖ್ಯ ಋತುವಿನ ಮೊದಲ ಮಾಸ ಅಗ್ರಹಾಯಣ ಎಂಬ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ಯುದ್ಧಾರಂಭ. ನಕ್ಷತ್ರ ಭರಣಿ. ಕೃಷ್ಣಪಕ್ಷ ಸಪ್ತಮಿ ಭೀಷ್ಮನು ಕೆಳಗೆ ಬಿದ್ದುದು. ಪೂರ್ವ ಫಲ್ಗುನಿ ನಕ್ಷತ್ರ. ಅಷ್ಟಮಿ ಅಭಿಮನ್ಯು, ನವಮಿ ಜಯದ್ರಥ, ದಶಮಿ ಭಗದತ್ತ, ಏಕಾದಶಿ ಅರ್ಧರಾತ್ರಿ ಘಟೋತ್ಕಚ, ಏಕಾದಶಿ ಬೆಳಗಿನ ಜಾವ ವಿರಾಟ ಮತ್ತು ದ್ರುಪದ, ದ್ವಾದಶಿ ಮಧ್ಯಾಹ್ನ ದ್ರೋಣಾಚಾರ್ಯ, ತ್ರಯೋದಶಿ ಮಧ್ಯಾಹ್ನ ವೃಷಸೇನಾ ಕರ್ಣನ ಮಗ, ಚತುರ್ದಶಿ ಪೂರ್ವಾಹ್ನದಲ್ಲಿ ದುಶ್ಯಾಸನ. ಆ ದಿವಸವೇ ಮಧ್ಯಾಹ್ನ ಚತುರ್ದಶಿಯಲ್ಲಿ ಕರ್ಣ, ಅಮಾವಾಸ್ಯೆ ಅರ್ಧರಾತ್ರಿಯಲ್ಲಿ ದುರ್ಯೋಧನ ಹತರಾದರು. ಭೀಷ್ಮ ಹತ್ತು ದಿನ, ದ್ರೋಣ ಐದು ದಿನ, ಕರ್ಣ ಎರಡು ದಿನ, ಶಲ್ಯ ಅರ್ಧ ದಿನ, ಗದಾಯುದ್ಧ ಅರ್ಧ ದಿನ, ಸೇನಾಪತಿಗಳ ರಾಜನ ಯುದ್ಧ. ಅಮಾವಾಸ್ಯೆ ಅಪರರಾತ್ರಿಯಲ್ಲಿ ಅಶ್ವತ್ಥಾಮನು, ಧೃಷ್ಟದ್ಯುಮ್ನ, ಶಿಖಂಡಿ ಐದು ಉಪಪಾಂಡವರನ್ನು ಕೊಂದು ಹಾಕಿದ. ಹೀಗೆ ಭಾರತ ಸಾವಿತ್ರಿ ಎಂಬ ಅಧ್ಯಾಯ ಭಾಗದಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ತಿಳಿಸಿದನು. ಒಂದು ಕನ್ನಡ ಪುಸ್ತಕದಲ್ಲಿ ಶ್ರೀಕೃಷ್ಣ ಹುಟ್ಟಿದ ದಿನ ಇಪ್ಪತ್ತೇಳನೇ ಜುಲೈ ಮೂರು ಸಾವಿರದ ನೂರ ಹನ್ನೆರಡು ಬಿ ಸಿ, ಭಾದ್ರಪದ ಮಾಸ, ಕೃಷ್ಣಪಕ್ಷ, ರೋಹಿಣಿ ನಕ್ಷತ್ರ. ಇದನ್ನು ವ್ಯಾಸರು ಭಾಗವತ, ವಿಷ್ಣು ಪುರಾಣ, ಭಾರತ ಗ್ರಂಥಗಳಲ್ಲಿ ಕರಾರುವಾಕ್ಕಾಗಿ ಹೇಳಿದ್ದಾರೆ ಎಂದಿದೆ. ಹುಟ್ಟು ಸಾವುಗಳನ್ನು ನಾವು ನಿರಯನ ತಿಥಿ, ನಕ್ಷತ್ರ, sidereal year, luni solar month ಪ್ರಕಾರ ಆಚರಿಸಬೇಕು. ದೇವತಾ ಕಾರ್ಯ ಮತ್ತು ಅನೇಕ ಹಬ್ಬಗಳನ್ನು ಸೌರಮಾನ ಟ್ರಾಪಿಕಲ್ ಇಯರ್ ಪ್ರಕಾರ ಆಚರಿಸಬೇಕು. ಇದು ನಮ್ಮ ಸಂಸ್ಕೃತಿಯ ಮೂಲತತ್ವ ಎಂದಿದೆ ಕನ್ನಡ ಪುಸ್ತಕದಲ್ಲಿ. ಗಾರ್ಗ್ಯ ಋಷಿಯು ಅಷ್ಟಾದಶ ಜ್ಯೋತಿಷ ಋಷಿಗಳಲ್ಲಿ ಒಬ್ಬರು. ಚಾಂದ್ರಮಾನದಲ್ಲಿ ಅಧಿಕ ಮಾಸ ಮಲಮಾಸಗಳ ಅವಾಂತರದಿಂದ ತಿಥಿಗೆ ನಕ್ಷತ್ರ ಮೂಲದಲ್ಲಿದ್ದುದು ಹೊಂದದೆ ಹೋಗಬಹುದು ಎಂಬ ಕಾರಣದಿಂದ ಶ್ರಾದ್ದ ತಿಥಿಯಲ್ಲಿಯೂ ಹುಟ್ಟಿದ ದಿವಸಗಳನ್ನು ಆಯಾ ಸೌರಮಾನ ಮಾಸದ ನಕ್ಷತ್ರಗಳಲ್ಲಿಯೂ ಮಾಡುವಂತೆ ಗಾರ್ಗ್ಯರು ನಿರ್ಣಯಿಸಿದ್ದಾರೆ ಎಂದು ಕನ್ನಡ ಪುಸ್ತಕದಲ್ಲಿದೆ. ಶ್ರೀ ಕೃಷ್ಣ ಜಯಂತಿ ಹಬ್ಬದ ಆಚರಣೆಯು ಅಷ್ಟಮಿ ರೋಹಿಣಿಗಳು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಸೇರಿದ್ದರೂ ಸರಿ, ಹಗಲು ಒಂದು ಗಳಿಗೆ ಕಲಾ ಮಾತ್ರ ರೋಹಿಣಿ ಇದ್ದರೂ ಮಾಡಬೇಕೆಂದು ವೈಷ್ಣವ ಪಾಂಚರಾತ್ರ ಸಂಪ್ರದಾಯ. ಸಿಂಹಭಾದ್ರಪದೇ ಮುಖ್ಯ ಎಂದು ಧರ್ಮಶಾಸ್ತ್ರ ವಚನವಿದೆ. ಸಿಂಹ ಶ್ರಾವಣದಲ್ಲೂ ಶ್ರೀಕೃಷ್ಣ ಜಯಂತಿ ವ್ರತ ಬರಬಹುದು. ಶ್ರಾವಣ ಕೃಷ್ಣ ಅಷ್ಟಮಿ ತಿಥಿಯು ರಾತ್ರಿ ಹನ್ನೆರಡು ಗಂಟೆಯಲ್ಲಿದ್ದರೆ ಅದು ಶ್ರೀಕೃಷ್ಣ ಜಯಂತಿ ವ್ರತವಲ್ಲ, ಅದು ಗೋಕುಲಾಷ್ಟಮಿ ವ್ರತ.
ವ್ರತಗಳಲ್ಲಿ ಕಾಮ್ಯ ಎಂದರೆ ಪುತ್ರ ಸಂತತಿ ಮುಂತಾದ ಫಲಕ್ಕಾಗಿ ಮಾಡುವುದು. ನಿತ್ಯ ಎಂದರೆ ಸ್ನಾನ ಸಂಧ್ಯಾವಂದನಾದಿಗಳಂತೆ ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯವಾಗಿ ಮಾಡುವುದು. ವ್ರತಕ್ಕೆ ಅಷ್ಟಮಿ ರೋಹಿಣಿಗಳಲ್ಲಿ ಅಷ್ಟಮಿ ಮುಖ್ಯ. ನಿತ್ಯವ್ರತಕ್ಕೆ ಕಲಾಮಾತ್ರ ಸೂರ್ಯೋದಯದಲ್ಲಿ ರೋಹಿಣಿ ಇದ್ದರೂ ಸಾಕು. ರಾತ್ರಿ ಹನ್ನೆರಡು ಗಂಟೆಗೆ ಅಷ್ಟಮಿಯೂ ಇರುವುದಿಲ್ಲ, ರೋಹಿಣಿಯೂ ಇರುವುದಿಲ್ಲ. ಕೃಷ್ಣ ಜನ್ಮ ಗಳಿಗೆಯಲ್ಲಿ ವ್ರತ ಎಂಬುದು ಕಾಮ್ಯವಲ್ಲದ ನಿತ್ಯವ್ರತಕ್ಕೆ ಅನ್ವಯಿಸುವುದಿಲ್ಲ. ಆದುದರಿಂದ ಶ್ರೀ ಪಾಂಚರಾತ್ರಾಗಮವು ಧರ್ಮಶಾಸ್ತ್ರ ಸ್ಮೃತಿಗಳಿಗಿಂತ ಭಗವದ್ವಚನಗಳ ಸಂಪುಟವಾದುದರಿಂದ ಪ್ರಬಲ ಎಂಬ ಕಾರಣ ನಿತ್ಯವ್ರತವೇ ಪರಮೈಕಾಂತಿ ಪ್ರಪನ್ನ ಶ್ರೀ ವೈಷ್ಣವರಿಗೆ ಮುಖ್ಯ. ಕಾಮ್ಯವ್ರತಕ್ಕೆ ತಿಥಿಯೂ ನಕ್ಷತ್ರವೂ ಒಂದು ದಿನ ಸೇರಿರಬೇಕು. ಇದು ಧರ್ಮಶಾಸ್ತ್ರದ ನಿಯಮ. ಹೀಗಾಗಿ ನಿತ್ಯವ್ರತವು ದಿನ ಬದಲಾವಣೆಯಾಗುತ್ತದೆ. ಅಷ್ಟಮ್ಯಾಂ ವಾ ನವಮ್ಯಾಂ ವಾ ದಶಮ್ಯಾಂ ವಾ ತು ರೋಹಿಣಿ ಸೂರ್ಯೋದಯೇ ಕಲಾಮಾತ್ರ ಜಯಂತಿ ವ್ರತಯೋಗಿನಿ ಎಂಬ ಅರ್ಥದ ಅನೇಕ ಶ್ರೀ ಪಾಂಚರಾತ್ರ ಸಂಹಿತಾವಚನಗಳಿವೆ. ವೈಖಾನಸ ವೈಷ್ಣವರು, ಏಕಾಂತಿ ವೈಷ್ಣವರು, ಸ್ಮಾರ್ತರು ಅಷ್ಟಮಿ ತಿಥಿಯನ್ನು ಪ್ರಧಾನವಾಗಿ ವ್ರತಕ್ಕೆ ಇಟ್ಟುಕೊಂಡಿದ್ದಾರೆ. ಶ್ರೀ ಕೃಷ್ಣ ಜನ್ಮ ಕಾಲದಲ್ಲಿ ರೋಹಿಣಿ ನಕ್ಷತ್ರವು ತನ್ನ ನಾಲ್ಕನೇ ಕೊನೆ ಭಾಗದಲ್ಲಿ ಕಲಾ ಮಾತ್ರ ಇತ್ತೆಂದು ಸಂಹಿತಾ ಪ್ರಮಾಣಗಳಿವೆ. ಅವರವರು ಅವರವರ ಸಂಪ್ರದಾಯದಂತೆ ವ್ರತ ಮಾಡಬಹುದು ಎಂಬುದು ಅರಯರ್ ಶ್ರೀರಾಮ ಶರ್ಮನಾದ ನನ್ನ ಭಿನ್ನ. ಕನ್ನಡ ಪುಸ್ತಕದಲ್ಲಿ ಇಪ್ಪತ್ತೆಂಟು ಒಂಬತ್ತು ಮೂರು ಸಾವಿರದ ಅರವತ್ತೇಳನೇ ಇಸವಿ ಕ್ರಿಸ್ತಪೂರ್ವ ಚಂದ್ರಗ್ರಹಣ. ಹದಿಮೂರು ಹತ್ತು ಮೂರು ಸಾವಿರದ ಅರವತ್ತೇಳು ಸೂರ್ಯಗ್ರಹಣ. ಹದಿನಾಲ್ಕು ಹತ್ತು ಮೂರು ಸಾವಿರದ ಅರವತ್ತೇಳರಿಂದ ಹನ್ನೊಂದು ಹನ್ನೊಂದು ಮೂರು ಸಾವಿರದ ಅರವತ್ತೇಳರವರೆಗೆ ಅಧಿಕ ಮಾಸ. ಹನ್ನೆರಡು ಹನ್ನೊಂದು ಮೂರು ಸಾವಿರದ ಅರವತ್ತೇಳು ಮಾರ್ಗಶಿರ ಶುಕ್ಲ ಪ್ರಥಮ ನವರಾತ್ರಿ ಪ್ರಾರಂಭ. ಒಂದು ಹನ್ನೊಂದು ಮೂರು ಸಾವಿರದ ಅರವತ್ತೇಳು ಬಲರಾಮನ ತೀರ್ಥಯಾತ್ರಾ ಪ್ರಾರಂಭ. ಇಪ್ಪತ್ತೆರಡು ಹನ್ನೊಂದು ಮೂರು ಸಾವಿರದ ಅರವತ್ತೇಳು ಯುದ್ಧ ಪ್ರಾರಂಭ. ಗೀತೋಪದೇಶ ಮಾರ್ಗಶಿರ ಶುಕ್ಲ ಏಕಾದಶಿ. ಹನ್ನೊಂದು ಹನ್ನೆರಡು ಮೂರು ಸಾವಿರದ ಅರವತ್ತೇಳು ದುರ್ಯೋಧನ ಭೀಮರ ಯುದ್ಧ, ದುರ್ಯೋಧನ ಮರಣ. ಹದಿನೆಂಟು ಹನ್ನೊಂದು ಮೂರು ಸಾವಿರ ಅರವತ್ತಾರು ಭೀಷ್ಮನ ಮರಣ, ಮಾಘ ಶುಕ್ಲ ಅಷ್ಟಮಿ ರೋಹಿಣಿ ಹಗಲು. ಈ ರೀತಿ ಕನ್ನಡ ಪುಸ್ತಕದಲ್ಲಿದೆ. ಇದರಲ್ಲಿ ತಾರೀಖು ಹೊಂದಾಣಿಕೆ ಇಲ್ಲ. ಭಾರತ ಸಾವಿತ್ರಿ ಅಧ್ಯಾಯದಲ್ಲಿ ತ್ರಯೋದಶಿ ದಿವಸ ಯುದ್ಧಾರಂಭ ಎಂದಿದೆ. ಭೀಷ್ಮ ಮರಣ ತಾರೀಖು ತಪ್ಪಾಗಿದೆ. ಇಂತು ವಿಜ್ಞಾಪಕ ಶ್ರೀರಾಮ ಶರ್ಮ ರಾಮಾನುಜದಾಸಾನುದಾಸ. ಶ್ರೀಮತೆ ರಾಮಾನುಜಾಯ ನಮಃ.